ಸಭೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಸತಿನೂ 27ಕ್ಕೆ ಗಣಪತಿ ಇದೆ, ಗಣೇಶ ಉತ್ಸವ ಹಾಗೂ 5ನೇ ತಾರೀಕು, ಸೆಪ್ಟೆಂಬರ್ 5ನೇ ತಾರೀಕು ಈದ್ ಮಿಲಾದ್ ಹಬ್ಬ ಇದೆ. ಅದಕ್ಕೋಸ್ಕರ ಶಾಂತಿ ಸಭೆಯನ್ನು ಕರೆದಿದ್ದೀವಿ. ಈಗ ಒಂದೆರಡು ಶಾಂತಿ ಸಭೆ ನಾನು ಹಾವೇರಿ ಟೌನಲ್ಲಿ ಲಾಸ್ಟ್ ಮಿನಿಟ್ ಹೇಳಿದ್ರು, ಸೊ ಹೋಗಿದ್ದೆ. ಮತ್ತು ರಾಣೆಬೆನ್ನೂರಲ್ಲಿ ಅಟೆಂಡ್ ಮಾಡಿದ್ದೀನಿ. ಪ್ರತಿ ವರ್ಷನೂ ತಮಗೆ ಗೊತ್ತಿದೆ, ಗಣೇಶ ಹಬ್ಬ ಇಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಿದ್ದೀರಿ ಹಾವೇರಿಯಲ್ಲಿ. ಹಾವೇರಿ ಅಂದರೆ ಹಾವೇರಿ ಜಿಲ್ಲೆಯಲ್ಲಿ ಬೇರೆ ಬೇರೆ ಕಡೆ ಎಲ್ಲ ಮಂಡಳಿಯವರಿಗೆ ತಮಗೆ ಗೊತ್ತಿದೆ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ. ಈಗ ನಾವೇನೋ ಒಂದು ಪ್ರೊಸೀಜರ್ ಪ್ರಕಾರ ನಿಮಗೆ ಕರೆದು ಹೇಳ್ತಾ ಇರ್ತೀವಿ ಪ್ರತಿ ವರ್ಷನೂ. ತಮಗೆಲ್ಲ ಗೊತ್ತಿದೆ ಯಾವ ರೀತಿ ಮಾಡಬೇಕು, ಯಾವ ರೀತಿ ಮಾಡಬಾರ್ದು ಅಂತ. ಜನರಿಗೆ ತೊಂದರೆ ಆಗದೇ ಇರೋ ರೀತಿ ನೋಡ್ಕೊಳ್ಳೋದು ತಮ್ಗೆ ಗೊತ್ತಿದೆ. ಆದರೂ ನಮ್ಮ ಕರ್ತವ್ಯ ನಾವು ಮತ್ತೆ ಹೇಳಬೇಕಾಗುತ್ತೆ. ಯಾವುದೇ ಗಣಪತಿ ಮೆರವಣಿಗೆ ಮಾರ್ಗದಲ್ಲಿ ರೂಟ್ ಮತ್ತೆ ಚೇಂಜ್ ಮಾಡಲಿಕ್ಕೆ ಅಥವಾ ಡೈವರ್ಷನ್ ತಗೊಳ್ಳಿಕ್ಕೆ ಅವಕಾಶ ಇಲ್ಲ. ಪ್ರತಿ ವರ್ಷ ಯಾವ ರೂಟಲ್ಲಿ ನೀವು ಗಣಪತಿನ ತಗೊಂಡು ಹೋಗ್ತಿದ್ರಿ, ಯಾವ ರೂಟಲ್ಲಿ ತಗೊಂಡು ಹೋಗ್ತಾ ಇದ್ರಿ ಅನ್ನೋದನ್ನು ಕೂಡ ನೀವು ಪರ್ಮಿಷನ್ ತಗೊಳ್ಳೋ ಟೈಮಲ್ಲಿ ಬರೆದು ಕೊಡಬೇಕಾಗುತ್ತೆ. ಅದು ಗೊತ್ತಿದ್ದೆ ನಿಮಗೆ, ಆದರೂ ನಾನು ಮತ್ತೆ ಹೇಳ್ತಾ ಇದ್ದೀನಿ. ಆಮೇಲೆ ಈ ನಮಗೆ ಇಲ್ಲಿ ತನಕ ಯಾವುದೂ ಕಂಪ್ಲೇಂಟ್ಸ್ ಬಂದಿಲ್ಲ. ಮತ್ತು ಬೇರೆ ಜಿಲ್ಲೆಯಲ್ಲಿರುವಾಗ ರೋಡಲ್ಲಿ ಸ್ವಲ್ಪ ಕಲ್ಲು, ಹುಡುಗರು ಕಲ್ಲು ಅಡ್ಡ ಹಾಕಿಬಿಟ್ಟು ಅಥವಾ ಹಗ್ಗ ಹಿಡ್ಕೊಂಡು ಬೈಕಲ್ಲಿ ಹೋಗೋರಿಗೆ ಮತ್ತು ಕಾರಲ್ಲಿ ಹೋಗೋರಿಗೆ ನಿಲ್ಲಿಸ್ಬಿಟ್ಟು ಗಣೇಶ ಹಿಡಿತೀವಿ ದುಡ್ಡು ಕೊಡಿ ಅಂತ ಫೋರ್ಸಬಲಿ ವಸೂಲಿ ಮಾಡ್ತಾರೆ ಅಂತ ಬೇರೆ ಜಿಲ್ಲೆಯಲ್ಲಿ ಬಂದಿತ್ತು. ಇಲ್ಲಿ ತನಕ ನಮಗೆ ಯಾವುದೂ ಇಲ್ಲಿ ಕಂಪ್ಲೇಂಟ್ಸ್ ಬಂದಿಲ್ಲ. ಆ ರೀತಿ ಆಗದೇ ಇರೋ ಥರ ನೋಡಿಕೊಂಡ್ರೆ ಒಳ್ಳೆಯದು ಅಂತ ನನ್ನ ಭಾವನೆ. ಆಮೇಲೆ ನಾವು ವಾಲಂಟಿಯರ್ಸ್ ಬಗ್ಗೆ ಎವ್ರಿ ಇಯರ್ ಪ್ರತಿ ವರ್ಷನೂ ಹೇಳ್ತಾನೆ ಇರ್ತೀವಿ, ನಿಮ್ಮದು ವಾಲಂಟಿಯರ್ಸ್ ಇರಬೇಕು. ಎಷ್ಟು ದಿನ ಗಣಪತಿ ಇಡ್ತೀರಿ ಅಷ್ಟು ದಿನ 24/7 ನಿಮ್ಮ ಗಣಪತಿನ ನೀವೇ ಕಾಯಬೇಕು. ಪ್ರತಿ ಗಣಪತಿ ಮಂಡಳಿ ಅಥವಾ ಪ್ರತಿ ಪೆಂಡಾಲಲ್ಲಿ ನಮ್ಮವ್ರನ್ನೇ ಹಾಕೋದು ಸಾಧ್ಯನೇ ಇಲ್ಲ. ನಮ್ಮಲ್ಲಿ ರೌಂಡ್ಸ್ ಇರ್ತಾರೆ, ಬೀಟಲ್ಲಿ ಇರ್ತಾರೆ, ಪಿಕೆಟಿಂಗ್ ಇರ್ತಾರೆ, ಎಲ್ಲ ಇರ್ತಾರೆ. ಬಟ್ ನೀವು ಎಲ್ಲಿ ಗಣೇಶ ಕೂರಿಸಿರ್ತೀರಿ, ಮಂಡಳಿಯವ್ರದ್ದು ಜವಾಬ್ದಾರಿ ಇದೆ. ನೀವು ಶಿಫ್ಟ್ ವೈಸ್ ಹಾಕೊಂಡು ಹಗಲು ಮಾತ್ರ ರಾತ್ರಿ ಅಲ್ಲಿ ಇರುವುದು ಒಳ್ಳೆಯದು. ಆಮೇಲೆ ಹೆಸ್ಕಾಮಿಂದ ನೀವು ಪರ್ಮಿಷನ್ ತಗೊಂಡೆ ಕರೆಕ್ಟಾಗಿ ಲೈನನ್ನು ತಗೊಳ್ಳಿ, ಕನೆಕ್ಷನ್ ತಗೊಳ್ಳಿ ಇದ್ದದ್ದು ಕರೆಂಟದ್ದು. Because ಈ ಸಲ ಮಳೆ ಜಾಸ್ತಿ ಆಗಿದೆ, ಅನಾಹುತ ಆಗಬಾರ್ದು. ಆಮೇಲೆ ಪರ್ಮಿಷನ್ ತಗೊಂಡೆ ಇಡಿ. PWD ಅವ್ರಿಗೂ ನಾವು ಹೇಳಿದ್ವಿ, PWD engineers ಬಂದಿದ್ದಾರೆ ಅನ್ಕೋತೀನಿ. ರೋಡ್ ಅಬ್ಸ್ಟ್ರಕ್ಷನ್ ಆಗದೇ ಇರೋ ರೀತಿಯಲ್ಲಿ ಗಣಪತಿನ ಕೂರಿಸಿ ಜನರಿಗೆ ಓಡಾಡಲಿಕ್ಕೆ ತೊಂದರೆ ಆಗದೇ ಇರೋ ರೀತಿಯಲ್ಲಿ ಪೆಂಡಾಲ್ಗಳನ್ನು ಹಾಕಲಿಕ್ಕೆ ಪರ್ಮಿಷನ್ ತಗೊಂಡು ಹಾಕೋಬೇಕು. ಆಮೇಲೆ ಬ್ಯಾನರ್ಸ್, ಬಂಟಿಂಗ್ಸ್ ಅದರಿಂದನೇ ಸುಮಾರು ಕಡೆ ಲಾ ಅಂಡ್ ಆರ್ಡರ್ ಇಶ್ಯೂಸ್ ಆಗಿದೆ. ಸೊ ದಯಮಾಡಿ ಯಾವುದೋ ಪ್ರೊವೊಕೇಟಿವ್, ಬೇರೆ ಧರ್ಮದ ಭಾವನೆಗೆ ಧಕ್ಕೆ ತರುವಂಥ ಯಾವುದೋ ವಿಚಾರಗಳನ್ನು ನಿಮ್ಮ ಬ್ಯಾನರ್ಸಲ್ಲಿ ಪ್ರಿಂಟ್ ಮಾಡದೆ, ಒಂದೇ ಜಾಗದಲ್ಲಿ ಎರಡೆರಡು ಬ್ಯಾನರ್ ಕಟ್ಟಕ್ಕೆ ಎರಡು ಹಬ್ಬಗಳು ಒಟ್ಟಿಗೆ ಬಂದಿರೋದ್ರಿಂದ ಇದು ನನ್ನ ಜಾಸ್ತಿ ಆಗಬೇಕು, ನನ್ನ ಜಾಸ್ತಿ ಆಗಬೇಕು ಅಂತ ದಾವಣಗೆರೆಯಲ್ಲಿ ಇದೇ ವಿಚಾರವಾಗಿ ಲಾಸ್ಟ್ ಟೈಮ್ ಗಲಾಟೆ ಆಗಿದ್ದು ತಮಗೆ ಗೊತ್ತೇ ಇದೆ. ಒಂದ್ಸಲ ಅಲ್ಲಿ ಗಲಾಟೆಯಾಗಿ ಕೇಸ್ಗಳಾದರೆ ಕೇಸ್ಗಳನ್ನ ಯಾರು ಫೇಸ್ ಮಾಡ್ತಾ ಇದ್ದೀರಿ ಅವ್ರಿಗೆ ಗೊತ್ತು ಅದ್ರ ಕಷ್ಟ ಏನು ಅಂತ. ಆಮೇಲೆ ಇದು ಹೈ ಟೈಮ್, ಈ ಟೈಮಲ್ಲಿ ಏನಾದ್ರು ಸಮಸ್ಯೆ ಆದರೆ ಬೇರೆ ಟೈಮಲ್ಲಿ ಹೆಂಗೋ ನಡೀತದೆ, ಬಟ್ ಈ ಸಮಯದಲ್ಲಿ ಅದು ತುಂಬ ಗಂಭೀರವಾಗಿ ಪರಿಗಣನೆ ಆಗ್ತದೆ. ದಯಮಾಡಿ ತಾವೆಲ್ಲ ಬಂದಿದ್ದೀರಿ, ಇಲ್ಲಿ ಬರದೇ ಇರೋರಿಗೂ ಮಾಹಿತಿ ಕೊಟ್ಟು ಬ್ಯಾನರ್ಸ್ ವಿಚಾರದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಬ್ಯಾನರ್ಸ್ ಕಟ್ಟಬೇಕಾದ್ರೆ ಕಡ್ಡಾಯವಾಗಿ ಪರ್ಮಿಷನ್ ತಗೊಂಡೇ ಕಟ್ಟಿ. ಫಸ್ಟ್ ಕಮ್ ಫಸ್ಟ್ ಸರ್ವ್ ಬೇಸಿಸಲ್ಲಿ ಯಾವ ಥರ ಇರುತ್ತೆ ಆ ಥರ ಒಂದೇ ಜಾಗದಲ್ಲಿ ಇಬ್ಬಿಬ್ರು ಮೂರು ಜನ ಕಟ್ಟಕ್ಕೆ ಹೋಗಿ ಫ್ಲ್ಯಾಗ್ಗಳು ಮೇಲೆ ಕೆಳಗೆ ಆ ಥರ ಆಗದೆ ಇರೋ ಥರ ಕ್ರಮ ವಹಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಜೊತೆಗೆ ಮುನ್ಸಿಪಾಲ್ಟಿಯಿಂದ ಬಂದಿದ್ದಾರೆ ಅನ್ಕೋತೀನಿ ಆಫೀಸರ್ಸ್. ಪರ್ಮಿಷನ್ ಕೊಡುವಾಗ ಸೇಮ್ ಪ್ಲೇಸಿಗೆ ಪರ್ಮಿಷನ್ ಕೊಡದೆ ಫಸ್ಟ್ ಒಂದು ಒಬ್ರಿಗೆ ಕೊಟ್ಟಿದ್ರೆ ಇನ್ನೊಬ್ರಿಗೆ ಅದೇ ಜಾಗದಲ್ಲಿ ಕೊಡದೆ ಮತ್ತೆ ಇನ್ನೊಂದು ಪಬ್ಲಿಕ್ ವ್ಯೂ ಜಾಗದಲ್ಲಿ ಕೊಡೋದು ಒಳ್ಳೆಯದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬ್ಯಾನರ್ಸ್ ವಿಚಾರದಲ್ಲಿ ಸುಮಾರು ಕಡೆ ಬಹಳ ದೊಡ್ಡ ದೊಡ್ಡ ಇಶ್ಯೂಸ್ ಆಗಿದೆ ಸುತ್ತಮುತ್ತ ಜಿಲ್ಲೆಗಳಲ್ಲಿ. ಸೊ ಅದು ನಮ್ಮ ಜಿಲ್ಲೆಯಲ್ಲಿ ಆಗದೆ ಇರಲಿ ಅಂತ ಮೊದಲೇ ನಾವು ಪ್ರಿಕಾಷನ್ಸ್ ತಗೊಳ್ಳೋಣ. ಆಮೇಲೆ ಲೈಟಿಂಗ್ ವ್ಯವಸ್ಥೆ ಕರೆಕ್ಟಾಗಿ ಮಾಡಿ. ನೀವು ಒಳ್ಳೊಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಗಣಪತಿ ಮಾಡಿರ್ತೀರ, ಮಕ್ಕಳು, ಹೆಣ್ಮಕ್ಳು ಮತ್ತೆ ಚಿಕ್ಕ ಚಿಕ್ಕ ಮಕ್ಕಳು ಗಣಪತಿ ನೋಡಕ್ ಬರ್ತಿರ್ತಾರೆ. ಅವ್ರಿಗೆ ಯಾವುದೇ ರೀತಿಯಲ್ಲಿ ಕೆಟ್ಟ ಅನುಭವ ಆಗದೆ ಇರೋ ರೀತಿ, because ಈ ಥರ ಬಹಳ ಜನ ಸೇರಿದಾಗ ಸುಮಾರು ಒಂದು ಕಿಡಿಗೇಡಿಗಳು ಇರ್ತಾರೆ ಸಮಾಜದಲ್ಲಿ. ಒಂದು ಇದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಒಂದು ಬ್ಯಾಡ್ ಟಚ್ ಮಾಡೋದು ಅಥವಾ ಇಲ್ಲಿಂದ ಹುಡುಗಿಯರಿಗೆ ಕಾಡಿಸೋದು ಆ ಥರ ಎಲ್ಲ ಮಾಡ್ತಿರ್ತಾರೆ. ಸೊ ಪ್ರತ್ಯೇಕವಾಗಿ ಹೆಣ್ಮಕ್ಳಿಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟು ದರ್ಶನಕ್ಕೆ ಒಂದು ಆ ಥರ ಮಂಡಳಿಯವರು ಒಂದು ಕ್ರಮ ತಗೊಳ್ಳೋದು ಒಳ್ಳೆಯದು. ಆಮೇಲೆ ನೀವು ಗಾಡಿಗಳನ್ನು ಬಳಸ್ತೀರಿ, ಆ ಗಾಡಿಗಳಿಗೆ ಇನ್ಶೂರೆನ್ಸ್ ಇರೋದು ನೋಡ್ಕೊಳ್ಳಿ, ಡ್ರೈವರ್ಗಳಿಗೆ ಲೈಸೆನ್ಸ್ ಇರಬೇಕು. ಅದೆಲ್ಲ ಸಣ್ಣ ಪುಟ್ಟ ಇಲ್ಲದೆ ಇರೋದೇನೋ ಹೇಳ್ತಾ ಇಲ್ಲ, ಇರೋ ವಿಚಾರನೇ ಹೇಳ್ತಾ ಇದ್ದೀವಿ. ಅದೆಲ್ಲದೂ ನೀವು ಗಾಡಿ ಕಂಡೀಷನ್ ಒಳ್ಳೇದಾಗಿರ್ಬೇಕು. ಇಂಜಿನ್ ಸ್ಟಾರ್ಟ್ ಆಗದೆ ಎಲ್ಲೋ ಒಂದ್ ಕಡೆ ನಿಂತು ಬಿಟ್ಟು ಅದನ್ನ ಮತ್ತೆ ತಳ್ಳೋದು ಮಾಡೋದು ಆ ಥರ ಆಗಬಾರ್ದು. ಅದನ್ನೊಂದು ಕ್ರಮ ತಗೊಳ್ಳಿ. ಡಿಜೆ ವಿಚಾರದಲ್ಲಿ ಮೊದಲಿಂದನೂ ಹೇಳ್ತಾನೆ ಬಂದಿದ್ದಾರೆ ಡಿಜೆ ಇಲ್ಲ ಅಂತ. ಆದರೂ ಪ್ರತಿ ವರ್ಷ ನಾವು ಶಾಂತಿ ಸಭೆ ಮಾಡಬೇಕಾದ್ರೆ ನಾವು ಮೊದಲೇ ಬುಕ್ ಮಾಡಿದೀವಿ, ನೀವು ಮೊದಲೇ ಹೇಳ್ಬೇಕಾಗಿತ್ತು ಅಂತ. ಇದು ಪ್ರತಿ ಸಲ ರಿಪೀಟ್ ಆಗ್ತಕ್ಕಂಥ ವಿಚಾರ. ಡೆಸಿಬಲ್ ನಾವು ಡಿಜೆ ಅಂತ ಬಳಸೋದಿಲ್ಲ. 120 ಡೆಸಿಬಲ್ ಏನಿದೆ ಅದನ್ನು ಮೀರದೆ ಇರೋ ರೀತಿಯಲ್ಲಿ ನೀವು ಸ್ಪೀಕರ್ಗಳನ್ನ ಹಾಕೊಳ್ಳಿ. ನಾವು ಅಷ್ಟೇ ಕೇಳ್ಕೊಳ್ಳೋದು ನಿಮ್ಮ ಹತ್ರ ಮೇಲೆ ನಮ್ಮ ಇಲಾಖೆಯಿಂದ. ಬಟ್ ತಮಗೆಲ್ಲರಿಗೂ ಗೊತ್ತಿದೆ, ಮುಂಚೆ ಎಲ್ಲ ಇಷ್ಟು ದಿನ 11 ದಿನದ 11 ಮ್ಯಾಕ್ಸಿಮಮ್ 15 ದಿವಸಕ್ಕೆಲ್ಲ ಗಣಪತಿ ಹೋಗ್ಬಿಡ್ತಿತ್ತು. ಇದೇ ವಿಚಾರಕ್ಕೆ ಬಹಳ ದಿನ ಉಳ್ಕೊಂಡು ಉಳ್ಕೊಂಡು ಈ ಥರ ಆಗ್ತಾ ಇದೆ. ಸೊ ಅದನ್ನ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು.
ಡಿಜೆಯಿಂದಲೇ ಹಲವಾರು ಹೆಲ್ತ್ ಇಶ್ಯೂಸ್ ಆಗಿ ಸುಮಾರು ಜನ ಸತ್ತು ಹೋಗಿದ್ದಾರೆ. ನಾನು 23ರಲ್ಲಿ ಕೊಪ್ಪಳ SP ಇದ್ದಾಗ ಡಿಜೆ ಮುಂದೆ ಕುಣಿತಕ್ಕಂಥ ಒಬ್ಬ ಹುಡುಗ ಇದ್ದಕ್ಕಿದ್ದಂಗೆ ಬಿದ್ದುಬಿಟ್ಟು ಕುಸಿಬಿದ್ದ. ಆಮೇಲೆ ನೋಡಿದ್ರೆ ಹಾಸ್ಪಿಟ್ಲ್ ಇಮಿಡಿಯೇಟ್ ತಗೊಂಡು ಹೋದ್ರು, ಬಟ್ ಬ್ರಾಟ್ ಡೆಡ್. ಇದನ್ನ ತಡ್ಕೊಳ್ಳುವಂಥ ನಮ್ಮದು ಈ ಹೆಲ್ತ್ ಕಂಡೀಷನ್ ಅಷ್ಟು ಇದಾಗ್ತಾ ಇಲ್ಲ. ಆಮೇಲೆ ಇಲ್ಲೇ ಜಿಲ್ಲೆಯಲ್ಲಿ ನಾನು ಕೇಳಿದ್ದೇನೆ ಅಂದರೆ, ನಮ್ಮದೊಬ್ರು ASIದು ಕಿವಿದು ಕಂಪ್ಲೀಟ್ ಅವರು ಡಿಸೇಬಲ್ ಆಗಿಬಿಟ್ಟಿದ್ದಾರೆ ಆ ಸೌಂಡಿಗೆ. ನಮ್ಗೇನಾಗುತ್ತೆ, ನಿಮ್ಗೆ ಒಂದು ದಿನ, ನಮಗೆ ಪ್ರತಿದಿನ ಗಣಪತಿ ಹೋಗೋ ತನಕನೂ ನಮ್ಮವರೆಲ್ಲರ ಜೊತೆಗೆ ಇದ್ದು ಅದೇ ಡಿಜೆ ಜೊತೆ ಇದ್ದು ಇದ್ದು ಆರೋಗ್ಯದ ಮೇಲೆ ನಮ್ಮವ್ರು ಮಾತ್ರ ಅಲ್ಲ ಅಲ್ಲಿರೋದು, ಹಾಸ್ಪಿಟ್ಲ್ ಇರುತ್ತೆ, ಮಕ್ಕಳು ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಪ್ರೆಗ್ನೆಂಟ್ ಲೇಡೀಸ್ ಇರ್ತಾರೆ, ಡೆಲಿವರಿ ಆದವ್ರು ಇರ್ತಾರೆ. ಆ ಎಲ್ಲ ಅಂಶಗಳನ್ನ ನಾನು ಹೋದಾಗ ಅಲ್ಲಿ ಆಗಿದ್ದು, ಅದ್ರ ಹಿಂದಿನ ಸಲೇನು ಅಲ್ಲಿ ಒಂದು ಮಗು ತೀರೋಗಿತ್ತು ಸೌಂಡ್ ಇದಕ್ಕೆ ವೈಬ್ರೇಷನ್ ಬೆಚ್ಚ ಬಿದ್ದು ಬಿಟ್ಟು. ಸೊ ಈ ಎಲ್ಲ ಕೆಟ್ಟ ಘಟನೆಗಳು ನಮ್ಮ ಮುಂದೆ ಇದ್ದಾವೆ. ನಾನೊಂದು ಮನವಿ ಮಾಡ್ತೀನಿ, ಯಾರ್ಯಾರು ಡಿಜೆ ಬುಕ್ ಮಾಡಿದ್ರೆ ದಯಮಾಡಿ ಕ್ಯಾನ್ಸಲ್ ಮಾಡಿ ಆ ದುಡ್ಡನ್ನು ಸ್ಕೂಲಿಗೋ ಅನಾಥಾಶ್ರಮಕ್ಕೋ ಕೊಡಿ ನಿಮ್ಮ ಮಂಡಳಿ ವತಿಯಿಂದ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಎರಡನೇದು ನೀವು ಕಲಾ ತಂಡಗಳಿದ್ದಾರೆ ನಮ್ಮಲ್ಲಿ ಸುಮಾರು ಜನ ಇದ್ದಾರೆ ಪಾಪ, ಅವರಿಗೆ ಕೊಡ್ರಿ. ಈ ಮೈಸೂರು ದಸರಾದಲ್ಲಿ ನಮ್ಮ ಕಲ್ಚರನ್ನು ಬಿಂಬಿಸುವಂತ ಕಲಾ ತಂಡಗಳು ಮುಂದೆ ಮುಂದೆ ಹೋಗ್ತಾ ಇರುತ್ತೆ, ಹಿಂದೆ ಅಂಬಾರಿ ಬರ್ತಾ ಇರುತ್ತೆ. ಆ ತರ ನಾವು ಮುಂದೆ ವೆರೈಟಿ ಕಲಾ ತಂಡಗಳನ್ನ ಇಟ್ಕೊಂಡು ಹಿಂದೆ ಗಣಪತಿ ತಗೊಂಡೋದ್ರೆ ಭಕ್ತಿ ಭಾವನೆ ಬರುತ್ತೆ. ಇಂಥ ಇದ್ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಜನ ಜಾಸ್ತಿ ಸೇರ್ಲಿ ಅಂತ ಬೇರೆ ಬೇರೆ ದಿನ ನೀವು ಗಣಪತಿನ ಇಡ್ತೀರಾ, ಬಹಳ ಜನ ಬರ್ಲಿ ಅಂತ. ಅವ್ರು ಇದ್ದಾಗ ನಮ್ದು ಇಡಬಾರ್ದು, ಯಾಕಂದ್ರೆ ಅಲ್ಲಿ ಹೋಗೋ ಹುಡುಗರು ಇಲ್ಲಿ ಬಂದು ಕುಣಿಬೇಕು ಅಂತ. ಅವರೆಲ್ಲ ಹೊರಗಿನವರಾಗಿರ್ತಾರೆ, ಏನೋ ಒಂದು ಗಲಾಟೆ ಆಗುತ್ತೆ, ಮಂಡಳಿಯವರು ಜವಾಬ್ದಾರಿ ಆಗ್ತಾರೆ. ಏನೇ ಸಮಸ್ಯೆ ಆದ್ರೂ ಕನ್ಸರ್ನ್ ಮಂಡಳಿಯವರು ಜವಾಬ್ದಾರಿ ಆಗ್ತಾರೆ. ಸೊ ದಯಮಾಡಿ ಅದಕ್ಕೆ ಅವಕಾಶ ಕೊಡದೆ ಶಾಂತ ರೀತಿಯಿಂದ ನಾವು ನಮ್ಮ ಕಲ್ಚರ್ನ ಬಿಂಬಿಸುವಂತೆ ಗಣಪತಿ ಆಚರಣೆಯನ್ನು ಈ ಸತಿ ಮಾಡೋಣ ಅಂತ ನಿಮ್ಮ ಹತ್ರ ಹೇಳ್ತಾ, ಈಗಾಗಲೇ ನಮ್ಮ ಸುತ್ತಮುತ್ತ ಜಿಲ್ಲೆಗಳಲ್ಲಿ DJ ban ಆಗಿದೆ. ಇದರಲ್ಲಿ ಶಿವಮೊಗ್ಗದಲ್ಲಿ ಆಗಿದೆ, ದಾವಣಗೆರೆಯಲ್ಲೂ ಆಗಿದೆ. ಸೊ ಎಲ್ಲ ಕಡೆನೂ ಈ ಸಲ ಡಿಜೆ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ಇದು ಮಾಡಿದ್ದಾರೆ. ಆಮೇಲೆ ಇನ್ನೊಂದು ಏನಾಗುತ್ತೆ, ಯಾರನ್ನೇ ಯಾರು ತಳ್ಳುತ್ತಾರೆ, ಯಾರ ಮೇಲೆ ಯಾರು ಬೀಳ್ತಾರೆ, ಏನೋ ಪ್ರಜ್ಞೆ ಇಲ್ದಂಗೆ ಇರ್ತಾರೆ. ಸೊ ಅದನ್ನ ಅವಾಯ್ಡ್ ಮಾಡೋಕ್ಕೋಸ್ಕರ, ಹಾಗೂ ಬೆಂಗಳೂರಲ್ಲಿ ಗಾಜು ಕುಳಿತಾಗಿ 11 ಜನ ಸತ್ತೋದ್ರು. ಸೊ ಅಂಥ ಘಟನೆಯನ್ನ ಪ್ರಿವೆಂಟ್ ಮಾಡೋಕ್ಕೋಸ್ಕರ ಸರ್ಕಾರದಿಂದಲೇ ಒಂದು SOPನೂ ಕೊಟ್ಟಿದ್ದಾರೆ ಹೆಂಗೆ ಮಾಡಬೇಕು ಅಂತ. ಸೊ ಹಾಗಾಗಿ ನಾನು ವೈಯಕ್ತಿಕವಾಗಿ ಇಲಾಖೆ ವತಿಯಿಂದ ಅಥವಾ ಸಾರ್ವಜನಿಕರ ಪರವಾಗಿ ಯಾರ್ಯಾರು ಡಿಜೆ ಹಂಚ್ತಾ ಇದ್ದೀವಿ ಅವರು ಅದನ್ನ ಸ್ವಲ್ಪ ಬಿಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ನೀವು ಹಚ್ಚೋದು ಸ್ಪೀಕರ್ ಹಚ್ಚಕ್ಕೆ ನಮ್ದೇನೋ ಅಭ್ಯಂತರ ಇಲ್ಲ, ಮದುವೆ ಮನೆಗಳಲ್ಲಿ ಎಲ್ಲ ಹಚ್ತೀವಲ್ಲ ಆ ಥರ ಹಚ್ಕೊಳ್ಳಿ, ಡಿಜೆ ಬೇಡ. ಕಲಾ ತಂಡಗಳನ್ನ ಕರೆಸಿ, ಅವ್ರಿಗೂ ಒಂದು ಲೈಫ್ ಸಿಗುತ್ತೆ. ನಮ್ಮ ಲೋಕಲಲ್ಲಿ ಆಗುತ್ತೆ. ನೀವು ಆಯಾ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಲಕ್ಷಗಟ್ಟಲೆ ದುಡ್ಡು ಸುರಿದು ಅವ್ರಿಗೆ ದುಡ್ಡು ಕೊಟ್ಟು ಇಲ್ಲಿ ಮಾಡೋದ್ರಕ್ಕಿಂತ ನಮ್ಮ ಲೋಕಲಲ್ಲಿ ಏನಿದೆ ಅದನ್ನ ನೀವು ಬಿಂಬಿಸೋದು ಒಳ್ಳೇದು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಡಿಜೆಗೆ ಅವಕಾಶ ಇಲ್ಲ, ದಯಮಾಡಿ ಅದನ್ನು ಎಲ್ಲರೂ ಗಮನ ಹರಿಸಿ. ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲೆಯ
ವರ್ಷಕ್ಕೊಮ್ಮೆ ಹಬ್ಬ, ದೇಶಾದ್ಯಂತ ಬರ್ತಕ್ಕಂಥ ಇವೆಲ್ಲ ಸಾಮಾನ್ಯ ಜನರಿಗಾಗ್ಲಿ, ಯುವಕರಾಗ್ಲಿ, ತಾಯಂದಿರಾಗ್ಲಿ ಬರ್ತಕ್ಕಂಥ ಹಬ್ಬಗಳು. ಇವೇನು ಸರ್ಕಾರದ ಅನುದಾನ ಅಲ್ಲ ಇವು. ಅಲ್ಲಲ್ಲೇ ಬಟ್ಟಿ ಹಾಕಿ ಏನೋ ಒಂದು ಮಳೆ ಬೆಳೆ ಗಣಪ ಕುಂದಿರಿಸಿ ಶಾಂತಿಯಿಂದ ಮಾಡಿ ಗಣಪ ಹೋದ ನಂತರ ಮಳೆ ಹೋಗುತ್ತೆ ಅಂತಾರ, ಅದಕ್ಕೆ ಪೂಜೆ ಪುನಸ್ಕಾರ ಮಾಡ್ತಕ್ಕಂಥ ಹಬ್ಬ ಹರಿದಿನಗಳು. ಇದು ತಲತಲಾಂತರದಿಂದ ಬಂದಿದೆ. ತಾವು ಕೂಡ ಇದನ್ನ ಸಂಪ್ರದಾಯದಿಂದ ನೋಡಿ ಬಂದಿದ್ದು. ಇವತ್ತು ಕೆಲವೊಂದು 30 ಕಂಡೀಷನ್ ಅದಾವ ನಿಮ್ಮಲ್ಲಿ. ಇವೆಲ್ಲ ಕಂಡೀಷನ್ ಮಾಡಿ ತಾವೇನಾರ ಆದೇಶ ಮಾಡಿಬಿಟ್ರೆ ಈ ಜಿಲ್ಲೆ ಒಳಗೆ ನಾವು ಯಾರು ಗಣಪತಿ ಇಡೋಲ್ಲ. ಯಾಕಂತಂದ್ರೆ ತಾವೇಳೋ ಸೂಕ್ತ. ಇವತ್ತಿನ ಜನರೇಷನ್, ಇವತ್ತಿನ ಯುವಕರಿಗೆ ಏನು ಡಿಜೆ ವಿಷಯ ತಾವು ಪ್ರಸ್ತಾವನೆ ತಗೊಂಡ್ರೆ ಅದಕ್ಕೆ ಯಾವ ನಿಮ್ಗೆ ತಪ್ಪು ಹೇಳಿದ. ಒಂದು ಗಣಪತಿ ಕುಂದಿರ್ಸ್ಬೇಕಂದ್ರೆ ಈಗ ಒಂದು 15 ವರ್ಷದಿಂದ ಅದನ್ನ ತಾವು ಏನು ರೋಡ್ನಾಗ ಹಗ್ಗ ಕಟ್ಟಿ ಎಲ್ಲ ಬಹಳ ಸುಧಾರಿಸ್ಯಾರಿ. ಮೊನ್ನೆ ನಮ್ಮ ಹುಡುಗರು ಇಲ್ಲೇ ದೇವಗಿರಿಯಾಗ ಒಂದು ಹಗ್ಗ ಹಾಕಿದ್ರು ಸಣ್ಣ ಹುಡುಗರು, ಅದನ್ನ ಮಾಡಬಾರ್ದ್ರಲ್ಲಿ ನೀವು ಅಂತೇಳಿ ಅದನ್ನ ಮಾಡಿದ್ರು. ಒಂದ್ ಸಣ್ಣ ಹುಡುಗರು ಬಂದ ಹಿಡಿದಕ್ಕೆ ಇವತ್ತಿನ ಹಗ್ಗನ ಕಟ್ಟಿಲ್ಲ ಅವರು ದೇವಗಿರಿ. ಹಂಗೆ ಯಾರು ಕೂಡ ಬ್ಯಾನ್ ಆಗಿದೆ. ಮತ್ತೆ ತಮಗೂ ಇವತ್ತ ನಾವೇನು ಮಾಡ್ತಕ್ಕಂಥ ಡಿಜೆಯನ್ನ ಎಲ್ಲರೂ ಹಚ್ಚೋದಿಲ್ಲ ಮೇಡಮ್. ಗ್ರಾಮಾಂತರ ಪ್ರದೇಶದಲ್ಲಿ ಯಾರು ಡಿಜೆ ಹಚ್ಚಲ್ಲ. ವಿಶೇಷವಾಗಿ ನಮ್ಮಲ್ಲೇ ಈ ಬಂಕಾಪುರ ಮತ್ತು ಅಕ್ಕಿಯಾರೂರು ರಟ್ಟೆಹಳ್ಳಿ ಬಹಳ ಇಶ್ಯೂ ಆಗಿತ್ತು. ಮತ್ತೆ ಶಿರೋಳ್ಕರ್ ಸಾಹೇಬ್ ಅದ ಅವರು ಸೀನಿಯರ್ ಆದ ಕೆಲವೊಂದು ಆಫೀಸರ್ಗೆ ತಾವು ಡೈರೆಕ್ಷನ್ ಮಾಡ್ಬೇಕು ಮೇಡಮ್ ಅವ್ರಿಗೆ. ಯಾಕಂದ್ರೆ ನೀವು ಮೊಮ್ಮಕ್ಕಳಿಗೆ ಹೇಳ್ಬಿಟ್ಟಂದ್ರೆ ಮೇಡಮ್ ಅವರು ಈಗ ಅವರು ಈಗ ದಾವಣಗೆರೆ ನೌಕರಿ ಮಾಡ್ಯಾರ, ಅಲ್ಲಿ ಹಲವಾರು ಅವ್ರ ಅಪಾಯಿಂಟ್ಮೆಂಟ್ ಆದಲ್ಲಿ ಅವ್ರವ್ರು ಹೇಳ್ತಾರೆ. ಆಮ್ಯಾಕೆ ನಮ್ಮ ಹಾವೇರಿ ಜಿಲ್ಲೆ ಏನಾಗತ್ತೆ ಅಂದ್ರೆ ಮೇಡಮ್ ಅವರ, ಇದು 27 ವರ್ಷ ಆಗ್ಯದ. ಎರಡು ಹಳ್ಳಿ ಸೇರಿ ಒಂದು ಹಾವೇರಿ ಇದು ನಮ್ದು. ಇದು ಪ್ಯೂರ್ ಹಾವೇರಿ ಜಿಲ್ಲೆ ಅಲ್ಲ. ಅನಿವಾರ್ಯವಾಗಿ ರಾಣೆಬೆನ್ನೂರು ಬೆಳೆದಿದೆ. ಇವತ್ತು ರಾಣೆಬೆನ್ನೂರು ಬಹಳ ವಿಶಾಲವಾದಂತಾಗಿದೆ. ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತು ಅದನ್ನ ಸಂಪ್ರದಾಯದಿಂದ ಎಲ್ಲರೂ ಸುಧಾರಿಸಿದೆವು. ಇವತ್ತಿನವರೆಗೆ ನಮ್ಮ ಜಿಲ್ಲೆ ಒಳಗೆ ಯಾವುದೇ ಒಂದು ಕೋಮುಗಲಭೆ ಆಗಿಲ್ಲ. ಬಹಳ ಶಾಂತಿ ರೀತಿಯಿಂದ ಮಾಡ್ತೀವಿ. ಜೊತೆಗೆ Eid Milad ಹಬ್ಬನೂ ಕೂಡ ಇವತ್ತು ನಮ್ಮ ಮುಸ್ಲಿಂ ಬಾಂಧವರು ಅಂಜುಮನ್ ಕಮಿಟಿಯವರು ಇವತ್ತು ಅವರು ಬಹಳ ಸುಧಾರಿಸಿದ. ಈದ್ ಮಿಲಾದ್ ಹಬ್ಬ ಬಂದೈತಂದ್ರೆ ಅಂಜುಮನ್ ಕಮಿಟಿ ಒಳಗೆ ಅವ್ರದೊಂದು ಕಮಿಟಿ ಮಾಡಿದ ಪಾಪ. ಇವತ್ತು ಅವರು ಓಣ್ಯಾಗ ಒಳಗೆ ಹಳ್ಳಿ ಒಳಗೆ ಮೆರವಣಿಗೆ ಮಾಡ್ಕೊಂಡು ಬಹಳ ಶಾಂತಿ ಅಂದ್ರೆ ಇವತ್ತು ನಮ್ಮ ಹಬ್ಬನ ಒಂದು ಇದು ಆಗೈತೆ. ಆದ್ರೆ ಇವತ್ತು ಮುಸ್ಲಿಂ ಜನ ಏನೈತಲ್ಲ ಗ್ರಾಮಾಂತರ ಪ್ರದೇಶದಲ್ಲಿ ಎಷ್ಟು ಶಾಂತಿಯಿಂದ ನಮ್ಮ ಮುಸ್ಲಿಂ ಜನಾಂಗ ಅಂದ್ರೆ ನಾವು ಅವ್ರ ಕೃತಜ್ಞತೆ ಸಲ್ಲಿಸಬೇಕಾಗಿತ್ತು. ಅಲ್ಲ, ಅಷ್ಟು ಶಾಂತಿಯಿಂದ ಮಾಡ್ತಾರೆ. ಅದಕ್ಕೆ ತಾವು ಸಬಲೀಕರಣ ಮಾಡ್ರಿ. ಇನ್ನೊಂದು ಏನಾಗಿದೆ ಅಂತಂದ್ರೆ ತಾವು ತಾವು ಮನಸ್ಸು ಮಾಡಿದ್ರೆ ಪೊಲೀಸರು ಬೇಕು, ನೀವು ಇಲ್ದಾನೆ ಏನು ನಡೆಯೋದು ಜಗತ್ತಿನಾಗ. ನಮ್ಮ ರಕ್ಷಣೆ ಮಾಡಿದ್ರೆ ನೀವು ಎಲ್ಲರಿಗೂ ನೀವೇ ಬೇಕು. ಮೊಟ್ಟ ಮೊದಲಿಗೆ ನಾನು ಪೊಲೀಸ್ ಇಲಾಖೆಗೆ ಕೃತಜ್ಞತೆ ಯಾಕೆ ಸಲ್ಲಿಸ್ಬೇಕಂತಂದ್ರೆ ನಮ್ಮ ರಕ್ಷಣೆ ಮಾಡಿದ್ರೆ ನೀವು. ಅದಕ್ಕೆ ತಾವು ಮಾಡಿದ್ದು ಕರೆಕ್ಟ್ ಐತೆ ಮೇಡಮ್. ಡಿಜಿದು ಕಂಡೀಷನ್ ಮಾಡಬಾರ್ದು. ಈಗ ನೋಡ್ರಿ, ಹಾವೇರಿ ಹತ್ರ ಇತ್ತು. ಏನಾಗ್ತೈತೆ ಅಂದ್ರೆ ಜನರದ್ದು ಸಾರ್ವಜನಿಕರದ್ದು ಎಲ್ಲಿ ದೊಡ್ಡ ಗಣ ಬಿಟ್ಟರೆ ಎಲ್ಲಿ ಅಟ್ರಾಕ್ಷನ್ ಇರ್ತೈತೆ ಅಂದ್ರೆ ಒಂದು ನೋಡಕ್ ಹೋಗ್ತಾರೆ. ಅಲ್ಲೊಂದಿರ್ತೈತಿ. ಲಾಸ್ಟ್ ಮೂಮೆಂಟ್ನಾಗ ಇವಾಗ ಹಾವೇರಿ ನಗರದಲ್ಲಿ ಏನಾಗೈತೆ ಅಂದ್ರೆ ನಮ್ಮ ಸುಭಾಷ್ ಸರ್ಕಲ್ ಸ್ವಲ್ಪ ಲಾಸ್ಟಿಗೆ ಕಳಿಸ್ತಾರೆ ಒಂದೆರಡು ಮೂರು ಗಣಪತಿ. ಅದಕ್ಕೆ ಒಂದಿಟ್ಟು ಜನ ಜಾಸ್ತಿ ಇರ್ತೈತೆ. ನೀವೇನು ಸೀಟಾಗಿನ ಜಾಸ್ತಿ ಒಂದಿಟ್ಟು ಪೊಲೀಸ್ ಬಂದೋಬಸ್ತ್. ಈಗೇನು ಯುವಕರು ಪೊಲೀಸರು ಇದಾರೆ, ನೀವೇನು ಪೊಲೀಸ್ ಬಂದೋಬಸ್ತ್ ಒಳಗೆ ಯುವಕರು ಕಳಿಸಿದ್ರೆ ಸಾಕ್ರಿ. ಆದ್ರೆ ಒಂದಿಟ್ಟು ಸೌಂಡ್ ಕಡಿಮೆ ಮಾಡಕ್ಕೆ ನಾವು ಬೇಕಾದ್ರೆ ಡಿಜೆ ಹೇಳೋಣ. ತಾವು ಸೌಂಡ್ ಕಡಿಮೆ ಮಾಡಕ್ಕೆ ಡಿಜೆ ಅನ್ನಿಸ್ತಾರಲ್ಲ, ಸೌಂಡ್ ಕಡಿಮೆ ಮಾಡಕ್ಕೆ ಹೇಳೋಣ. ಆದ್ರೆ ವರ್ಷಕ್ಕೊಮ್ಮೆ ಹಬ್ಬ ಅಲ್ಲ. ಇವತ್ತು ನಾವು ಎಲ್ಲರೂ ಮಾಡ್ತಕ್ಕ ತಾವು ಕೂಡ ಈಗ ಮನ್ಯಾಗೆ ತಾವೆಲ್ಲರೂ ಇರ್ತೇವೆ. ನಾವು ಪಬ್ಲಿಕ್ ಗಣಪತಿ ಅಂದ್ರೆ ಸ್ವಲ್ಪ ಅಸ್ವಸ್ಥ ಆಗೋದಿಲ್ಲ, ನಮ್ಮ ಜಿಲ್ಲೆಯಾಗಂತೂ ಆಗೋದಿಲ್ಲ ಮೇಡಮ್. ಅದಕ್ಕೆ ಡಿಜೆ ಬಗ್ಗೆ ಇದನ್ನು ಬಹಳ ದಿಟ್ಟವಾಗಿ ತಾವು ನಿರ್ಣಯ ತಗೋಬಾರ್ದು. ಅದು ಒಂದಿಟ್ಟು ಸಡಿಲೀಕರಣ ಮಾಡಿ ಏನಾಗೋದಿಲ್ಲ. ಆಮ್ಯಾಗ ಆಗದಂಗೆ ನೋಡ್ಕೊಂತೀವಿ, ಇದು ನಮ್ಮ ಜವಾಬ್ದಾರಿ.
ದಯಮಾಡಿ ನಾನು ಹೇಳ್ತೀನಿ.
ಈಗ ಗ್ರಾಮೀಣ ಪ್ರದೇಶದ ಜನರು ನಾವೇ ಸುಧಾರಿಸಿದ್ದೇವೆ. ನಾವು ಅಂತ ಒಂದ್ ಸ್ವಲ್ಪ ಟೈಮ್ ನಾವು ಕಾನೂನನ್ನು ತಗೊಂಡಿಲ್ಲ, ಗಣಪತಿ ಇರ್ತಾರೆ ನಾವು ಪರ್ಮಿಷನ್. ಈಗ ನೀವೆಲ್ಲ ಕಂಡೀಷನ್ಗೆ ಈ 30 ಕಂಡೀಷನ್ ಒಳಗ ನಿಮ್ದೇ ಕಂಡೀಷನ್ ಅಲ್ಲ ಅದನ್ನ ಮಾಡೋಣ. ಅದಕ್ಕೆ ದಯಮಾಡಿ ನಾವೆಲ್ಲ ನಮ್ಮ DC Saheb ಈಗ ಎರಡನೇ ಮೀಟಿಂಗ್ ತಾವು ಹೋದ್ ಸಲ ಆಗಿ.
ಅಲ್ರಿ ಮೇಡಮ್, ನೀವು ಹೇಳಿದಿರಿ, ಮೇಡಮ್ ಅವ್ರು ಹೇಳಿದಾರೆ.
ಹಿಂದೂ ಮಹಾಗಣಪತಿ ಅಂತ ಯಾವುದೇ ರೀತಿಯ ವರ್ಷ ಬದಲಾವಣೆ ಅಂತ ಯಾವುದಿಲ್ಲ. ಅದು ಏನ್ ನಮ್ದು ಒಂದು ಗಣಪತಿ ದೇವರ ದೇವರ ಮೂಲಕ ಹೋಗೋದು. ಎಲ್ಲವೂ ಸುಭಾಷ್ ಸರ್ಕಲ್ ಇದ್ರ ಅಲ್ಲೇ ಹೊಳಿಸ್ಕೊಂಡು ಹೋಗ್ತಾರೆ. ನಮ್ದು ಒಂದು ಮಾತ್ರ ಡೌನಲ್ಲಿ ಇಳಿದು ನಮ್ದು ಅಕ್ಕಿಪೇಟೆ ಮುಖಾಂತರ ಹಿಂಗಾಶಿ ಬರ್ತದೆ. ನಮ್ ಗಣಪ ಒಂದು ಪ್ರತಿ ವರ್ಷ ನಮ್ದು ಅದೇ ಮಾರ್ಗ ಐತಿ. ನಾವು ಯಾವುದೇ ರೀತಿ ಮಾರ್ಗವನ್ನು ಬದಲಾವಣೆ ಮಾಡಿಲ್ಲ. ಬಹುಶಃ ಮೇಡಮ್ ಹೇಳಿದ್ರು 31 ದಿವಸ ಹಿಂದಿಟ್ಟಿದ್ರು ಹಾವೇರಿ ಜಿಲ್ಲೆ ಒಳಗ ಅಂತಂದ್ರೆ ಅದೇ ಗಣಪನ ಒಂದ್ ಸ್ವಲ್ಪ ಲೇಟ್ ಆಯ್ತು. ಯಾಕಂದ್ರೆ ಕಾರಣಾಂತರ ಏನಾದ್ರು ಒಂದು ಅಷ್ಟಮಿ ಏನೇನೋ ಬಂತು, ಆ ವಿಚಾರವಾಗಿ ಮುಂದೋಗಿದೆ ಹೊರತು ಬೇರೆ ಯಾರ್ದು ಅವ್ರದ್ದು ನೋಡಿ ಇವ್ರದ್ದು ನೋಡಿ ಅನ್ನೋ ವಿಚಾರ ಅಂತ ಯಾವ್ದು ಈಗ ನಮ್ಮಲ್ಲಿ ಇದ್ದಿಲ್ಲ ಮೇಡಮ್. ಅದು ತಾವು ತಪ್ಪು ಭಾವಿಸಬೇಡಿ ದಯವಿಟ್ಟು. ಮತ್ತೆ ಈಗ ಪ್ರತಿ ವರ್ಷನೂ ನಮ್ಮಲ್ಲಿ Eid Milad ಇರ್ಬೋದು, ಗಣೇಶ ಹಬ್ಬ ಇರ್ಬೋದು, ಈಗ ಸುಭಾಷ್ ಸರ್ಕಲ್ ಅಲ್ಲಿ ಬಂಟಿಂಗ್ಸ್ ಅನ್ನ ನಾವು ಕಟ್ತೇವೆ ನೀವು ಕಟ್ತೇವೆ ಅನ್ನೋ ಪ್ರಶ್ನೆ ಬಂತು. ಎರಡೂ ಕಟ್ಟೋದು ಬೇಡ ಅಂತೇಳಿ ನಾವು ಹೋದ ವರ್ಷ ಯಾರು ಕಟ್ಟಲಿಲ್ಲ, ಇಬ್ಬರಿಗೆ ಕಟ್ಟಿಸ್ಕೊಟ್ಟಿಲ್ಲ, ನಾವು ಕಟ್ಟಲಿಲ್ಲ. ನಿರ್ದೇಶನಗಳಿದೆ. ಮತ್ತು ಈವರೆಗೂ ನಮ್ಮಲ್ಲಿ ಜಿಲ್ಲೆಯಲ್ಲಿ ಯಾವುದೇ ರೀತಿ ಗಲಾಟೆ ಪೊರಾಟೆ ಯಾವುದು ನಡೆದಿಲ್ಲ, ಅದಕ್ಕೆ ಅವಕಾಶವೂ ಕೊಟ್ಟಿಲ್ಲ ಯಾರು ಪೊಲೀಸರು ಮತ್ತು ನಾವು ಸಾರ್ವಜನಿಕರೆಲ್ಲರೂ ಕೂಡ ಆ ರೀತಿ ವ್ಯವಸ್ಥಿತವಾಗಿ ನಾವು ಗಣಪನ ಕಳಸಲ್ಲಿವರೆಗೂ ಎಲ್ಲರೂ ಮುಖಂಡರಿರ್ತಾರೆ.
ತಮ್ಮ ಸಿಬ್ಬಂದಿ ಬೇಕಾದ್ರೆ ತಾವು ವಿಚಾರಣೆ ಮಾಡ್ಬೋದು. ಗಣಪತಿ ಸುಭಾಷ್ ಸರ್ಕಲ್ ಇತ್ರ ಡೌನಲ್ಲಿ ಇಳಿದು ಅವ್ರವ್ರ ಏರಿಯಾಕ್ಕೆ ಹೋಗಲಿ ಅವರು ಎಲ್ಲಾರು ಆಲ್ಮೋಸ್ಟ್ ಎಲ್ಲರೂ ಮುಖಂಡಿರ್ತಾರ. ಇಡೀ ಮೇನ್ ಇರೋದ ಹಾವೇರಿ ರಾಜ, ಹಿಂದೂ ಮಹಾಗಣಪ, ಇವೆರಡ ನಮ್ಮಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಆಗವು. ಒಂದು ದಿವಸಕ್ಕೂ ಅವ್ರವ್ರ ಪಾಡಿಗೆ ಒಂದಿಷ್ಟು ಅವರು ಸ್ವಲ್ಪ ಸ್ವಲ್ಪ ಗಾಡಿಯಲ್ಲಿ ಇಟ್ಕೊಂಡು ಡಿಸೈನ್ ಹಚ್ಕೊಂಡು ಅವ್ರ ಪಾಡಿಗೆ ಅವ್ರು ಕಳಿಸ್ತಾರೆ. ಇವೆರಡು ಮಾತ್ರ ತಾವು ದಯವಿಟ್ಟು ಬಸವನ ಹೇಳಿದಾಗ ತಾವು ಸ್ವಲ್ಪ ಸಡಲಿಕೆ ಕೊಡಬೇಕು. ಮತ್ತು ನಿನ್ನೆ ತಾನೇ ಸೆಷನ್ ಅಲ್ಲಿ ಕೂಡ ಚರ್ಚೆ ಆಯಿತು. ಡಿಜೆ ವಿಚಾರ ಇರ್ಬೋದು, ಬೆಂಗಳೂರು ಕಾಲ್ ತುಳಿತ ಇರ್ಬೋದು. ಬೆಂಗಳೂರು ಕಾಲ್ ತುಳಿತ ಅನ್ನಕ್ಕೆ ಮೇಡಮ್ ಅದೇನು ವ್ಯವಸ್ಥಿತವಾಗಿ ಪೂರ್ಣಜೀವಿತವಾದಂತ ಕಾರ್ಯಕ್ರಮ ಅಲ್ಲ, ಸಡನ್ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಪಬ್ಲಿಕ್ಕಿಗೆ ಮೆರವಣಿಗೆ.